ಕೊನೆ ಭಾಗದ ರೈತರನ್ನು ಕಡೆಗಣಿಸುತ್ತಿರುವ ಸರ್ಕಾರಕ್ಕೆ, ಭದ್ರಾ ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾಡಳಿತಕ್ಕೆ.
ಇನ್ನೊಂದು ಸ್ವಲ್ಪ ಅಂದ್ರೆ ಅಷ್ಟ್ರ ಮೆಲ್ಲಕ್ಕೆ ಅದ್ರ ಅಣ್ಣ ಓಟ್ರ್ ಬರ್ರಿ ಹಿಂದಕ್ಕೆ ಆನ್ ಮಾಡು. ಪ್ರಿಯ ವೀಕ್ಷಕರೇ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರಿನಲ್ಲಿ ಇವತ್ತು ಭದ್ರಾ ಬಲದಂಡೆ ನೀರು ಒಯ್ದರು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಬಹಳಷ್ಟು ಜನ ರೈತರು ನಮ್ಮ ಮಲೆಬೆನ್ನೂರು ನೀರಾವರಿ ಇಲಾಖೆಗೆ ಆಗಮನ ಮಾಡಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು ನಾಗಣ್ಣವ್ರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳಿ.
ಎಲ್ರಿಗೂ ನಮಸ್ಕಾರ. ಕಳೆದ ಸುಮಾರು ಹದಿನೈದು ವರ್ಷಗಳಿಂದ ನಾವು ಕೊನೆ ಭಾಗದಲ್ಲಿರ್ತಕ್ಕಂಥವ್ರು ಹರಿಹರ, ಮಲೆಬೆನ್ನೂರು, ದಾವಣಗೆರೆ, ತ್ಯಾವಣಿಗೆ ಹಾಗೂ ಹರಪನಹಳ್ಳಿ ಈ ಭಾಗಗಳಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಡ್ಯಾಮ್ ಕನ್ಸ್ಟ್ರಕ್ಷನ್ ಆದಾಗಿನಿಂದನೂ ಸಮ್ಮರ್ ಸೀಸನಲ್ಲಿ ಸಾಕಷ್ಟು ಹಳ್ಳಿಗಳು ಬೇಸಿಗೆ ಬೆಳೆಯನ್ನೇ ಬೆಳೆದಿಲ್ಲ. ಆದರೂ ಕೂಡ ಪಾಣಿಯಲ್ಲಿ ಭದ್ರಾ ಅಚ್ಚುಕಟ್ಟು ಅಂತಲೇ ಬರ್ತಾಯಿದೆ. ಇವರು ಇತ್ತೀಚಿನ ದಿನಗಳಲ್ಲಿ ನಮಗೆ ಯಾರಿಗೂ ಕಾಡಾ ಕಮಿಟಿಗೂ ಗೊತ್ತಿಲ್ಲದಂಗೆ ಸುತ್ತಮುತ್ತಲು ಇರ್ತಕ್ಕಂಥ ಏನು ನಮ್ಮಲ್ಲಿ ಆರು ತಾಲೂಕುಗಳಿವೆ, ಆರು ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿದ್ದಾರೆ. ಯಾವ ಶಾಸಕರಿಗೂ ಒಂದು ಮೆಮೊರಂಡಮ್ ಪಾಸ್ ಮಾಡ್ದೇ ಏನು ಭದ್ರಾ ಡ್ಯಾಮ್ ಸೆಕ್ಷನಿಂದ ಮುನ್ನೂರ ಐವತ್ತು ಮೀಟ್ರಲ್ಲಿ ಅಲ್ಲಿ ಮೂರಡಿ ಪೈಪನ್ನು ಹಾಕ್ಕೊಂಡು ಚಿಕ್ಕಮಂಗ್ಳೂರಿಗೆ ನೀರು ಒಯ್ತಾ ಇದ್ದಾರೆ. ನಾವು ಚಿಕ್ಕಮಂಗ್ಳೂರಿಗೆ ನೀರು ಒಯ್ತಾ ಇರೋದ್ರ ಬಗ್ಗೆ ವಿರೋಧ ಇಲ್ಲ, ಆದರೆ ಅಲ್ಲಿ ಬಫರ್ ಝೋನ್ ಅಂತಂದೇಳಿ ಐನೂರು ಮೀಟ್ರ್ ಇದೆ. ಡ್ಯಾಮ್ ಸೆಕ್ಷನಿಂದ ಐನೂರು ಮೀಟ್ರ್ವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಚಟು ಕಾರ್ಯ ಚಟುವಟಿಕೆಯನ್ನು ಕಾಮಗಾರಿಗಳನ್ನು ಮಾಡಬಾರ್ದು ಅಂತ ಹೇಳಿ ಸ್ಟ್ರಿಕ್ಟಾಗಿ ಆದೇಶ ಇದೆ. ಇದೀಗ ಪಾಟೀಲರು ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
ನೀವು ಮಾತು ನೀವು ಮಾತಾಡೋಣ.
ಏನು ಏನು ಬಫರ್ ಝೋನ್ ಅಂತಂದೇಳಿ ಡ್ಯಾಮ್ ಕನ್ಸ್ಟ್ರಕ್ಷನ್ ಮಾಡುವಾಗ ಆದೇಶ ಇದೆಯೇ, ಆ ಆದೇಶದ ಪ್ರಕಾರ ಅವ್ರದ್ದೇ ಏನು ಮಾಹಿತಿ ಹಕ್ಕಲ್ಲಿ ಕೂಡ ನಾವು ತಗೊಂಡಾಗ ಏನು ಮುನ್ನೂರು ಐನೂರು ಮೀಟ್ರ್ ಒಳಗೂ ಕೂಡ ಯಾವುದೇ ಕಾಮಗಾರಿಯನ್ನು ಡ್ಯಾಮ್ ಸೆಕ್ಷನಲ್ಲಿ ಮಾಡಬಾರ್ದು ಅಂತ ಇದೆ. ಆದರೂ ಅಲ್ಲಿ ಬಗ್ಗದ್ಬಿಟ್ಟು ಆ ನಮ್ಮ ಭದ್ರಾ ಬಲದಂಡೆ ಕಾಲುವೆಯನ್ನು ತೆಗೆದ್ಬಿಟ್ಟು ಮೂರಡಿ ಪೈಪ್ ಹಾಕಿರೋದ್ರಿಂದ ಅಲ್ಲಿನ ಫೋರ್ಸ್ ಇದೆಯಲ್ಲ, ವಾಟರ್ ಲೆವೆಲ್ ಫೋರ್ಸ್ ಸಿಕ್ಕಾಪಟ್ಟೆ ವೆಲಾಸಿಟಿ ಇರೋದ್ರಿಂದ ದಿನ ಗುದ್ದಿ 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 ಅಲ್ಲಿ ಆ ಸಾಯಿಲು ಲೂಸ್ ಆಗೋವಂಥ ಚಾನ್ಸ್ ಇರೋದ್ರಿಂದ ಪೂರ್ತಿ ಡ್ಯಾಮ್ ಡ್ಯಾಮೇನ ಕುಸಿಯುವಂಥ ಒಂದು ಪರಿಸ್ಥಿತಿ ಇದೆ. ಹಾಗಾದರೂ ಕೂಡ ನಮಗೆ ಇಲ್ಲಿ ಮೂರು ಸಾವಿರದ ನೂರು ಡಿಸ್ಚಾರ್ಜ್ ಮಾಡಿದರೂ ಕೂಡ ನಮ್ಮ ಕೊನೆ ಭಾಗದಲ್ಲಿ ಇವತ್ತಿನವರೆಗೂ ನೀರು ಬಂದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹಳ್ಳಿಗಳನ್ನು, ನಮ್ಮ ರೈತರ ಬದುಕನ್ನು ಇದು ಸಾಯತಕ್ಕಂಥ ಪರಿಸ್ಥಿತಿ ಬಂದಿದೆ, ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸಾಲ ಸೋಲ ಮಾಡಿ ಮನೆ ಕಟ್ಕೊಂಡಿದ್ದಾರೆ, ಬ್ಯಾಂಕಲ್ಲಿ ಸಾಲ ಮಾಡಿ ಮದುವೆ ಮಾಡಿದ್ದಾರೆ, ಏನೇನೋ ಕ ಕಾರ್ಯಚಟುವಟಿಕೆಯನ್ನು ಮಾಡ್ಕೊಂಡ್ರೆ ಇದ್ದಕ್ಕಿದ್ದಂಗೆ ಈಗ ಎರಡು ಬೆಳೆ ನೀರಿಲ್ಲ ಅಂದರೆ ರೈತರ ಪರಿಸ್ಥಿತಿ ಏನು, ಅವ್ರ ಬದುಕೇನು, ಬದುಕು ಬೀದಿಗೆ ಬರ್ತಾಯಿದೆ. ಇಂಥ ಬದುಕು ಬೀದಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅವರು ಅಲ್ಲಿ ನಾಲ್ಕು ಜನ ಎಮ್ ಎಲ್ ಎಗಳು, ಉಸ್ತುವಾರಿ ಸಚಿವರು, D C, S C, C O, S P ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರನ್ನೂ ಕೂರಿಸ್ಕೊಂಡು ಈ ಕಾರ್ಯಕ್ರಮವನ್ನು ಅವ್ರು ಮಾಡ್ತಾರೆ. ಆದರೆ ಇಲ್ಲಿ ನಮ್ಮ ಭಾಗದಲ್ಲಿ ಇವತ್ತಿನವರೆಗೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತಂಗೆ ಜಾಗೃತರಾಗದಂಗೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ನೋವಿದೆ. ಇನ್ನು ಮುಂದಾದರೂ ಇದನ್ನ ಜಾಗೃತರಾಗಿ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು, ಆ ಭಾಗದ ಏನು ಸಂಬಂಧಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳು ಅವ್ರ ರೈತರ ಬದುಕನ್ನು, ರೈತರ ಕುಟುಂಬಗಳನ್ನು, ಹಳ್ಳಿಗಳನ್ನು ಉಳಿಸ್ಬೇಕು ಅಂತ ಹೇಳಿ ಎಲ್ಲ ಜನಪ್ರತಿನಿಧಿಗಳಲ್ಲಿ ಮತ್ತು ಜಿಲ್ಲಾ ಸಚಿವರಲ್ಲಿ, ಜಿಲ್ಲಾಧಿಕಾರಿಗಳು, ಸಿ ಒ, ಎಸ್ ಪಿ ಸುಮ್ಮ ಸುಮ್ಮನೆ ರೈತರು ಬಂದರು ರ್ಯಾಲಿ ಮಾಡ್ತಾರೆ, ಏನೇನೋ ಕೇಸ್ ಹಾಕೋದಲ್ಲ. ಬಟ್ ಇಲ್ಲಿ ರೈತರ ಪರಿಸ್ಥಿತಿ ಏನಾಗಿದೆ ಅನ್ನೋ ಅರ್ಥ ಮಾಡ್ಕೊಂಡು ಇದನ್ನು ಕೂಡಲೇ ಸ್ಥಗಿತಗೊಳಿಸಿ ಈ ಭಾಗಕ್ಕೆ ಪ್ರತಿ ಸರಿ ಅನ್ಯಾಯ ಆಗ್ತಾಯಿದೆ, ಆ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂತ ಕೇಳ್ತಾ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ ಎಲ್ರಿಗೂ, ಧನ್ಯವಾದಗಳು.
ನೀವು ಒಂದೆರಡು ಮಾತಾಡಿ.
ಮನೆ ಭಾಗದ ರೈತರನ್ನು ಕಡೆಗಣಿಸುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ.
ಬಡವ್ರದ್ದು
ಏ ಬಡವರು ಶ್ರೀಮಂತರ ಯಾರು ಸಾಯೋ ಈ ಇಷ್ಟರ ಐತಲ್ಲ. ಎಲ್ಲ ರೈತ ಬಂಧುಗಳೇ, ಈಗಾಗಲೇ ನಾಗ ನಾಗಣ್ಣವರು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಂದನ್ನು ನಾವೆಲ್ಲರೂ ಗಮನಿಸೋಣ. ಭದ್ರಾ ಬಲದಂಡೆ ನಾಲೆಯಲ್ಲಿ ಏನು ಒಂದು ಟ್ಯೂಬ್ ಹಾಕಿ ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ತಾಲೂಕುಗಳಿಗೆ, ಕೆಲವು ಗ್ರಾಮಗಳಿಗೆ ನೀರು ಕೊಡ್ತಾ ಇದ್ದಾರೆ. ಇದನ್ನು ಅಪಾಯನ ಫಸ್ಟ್ ಗುರುತಿಸಿದ್ದು ರೈತ ಸಂಘದವರು, ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ. ಆ ಅಪಾಯನ ಗುರುತಿಸಿ ಅದನ್ನು ಹೋರಾಟಕ್ಕೆ ಇಳಿದ ಮೇಲೆ ಇವತ್ತು ದಾವಣಗೆರೆ ಜಿಲ್ಲೆಯ ಜನರು ಇರ್ಬೋದು, ವಿವಿಧ ರಾಜಕೀಯ ಪಕ್ಷಗಳು ಇವತ್ತು ಎಚ್ಚರಗೊಂಡಿದ್ದಾರೆ. ಆ್ಯಕ್ಚುಲಿ ಕೆಲವು ಶಾಸಕರಿಗೆ ಅಥವಾ ಹಾಲಿ ಮಾಜಿ ಶಾಸಕರಿಗೆ ಇದು ನಮಗೆ ಗೊತ್ತೇ ಇರಲಿಲ್ಲಲ್ಲ ಅನ್ನೋದನ್ನು ನಾನು ಹೇಳ್ತಾ ಇರೋದು ಕೇಳಿದರೆ ಅಚ್ಚರಿ ಆಗುತ್ತೆ. ಮತ್ತು ನಮ್ಮ ಮೊನ್ನೆ ನಡೆದ ಅಧಿಕಾರಿಗಳ ಸಭೆಯಲ್ಲಿ I I ಇದನ್ನು ಭಾರತೀಯ science, Indian Institute of Science I I S C I I S C ಮೂಲಕ ನಾವೀಗ ವರದಿ ಪಡೆದು ನಂತರ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಯೋಜನೆ ರೂಪಿಸ್ಬೇಕಾದ್ರೆ ಅದನ್ನ ನೀವು ಟ್ಯೂಬ್ ಹಾಕ್ಬೇಕಾದ್ರೆ I A S ಸಿಂದ ನೀವು ಮಾಹಿತಿ ತಗೋಬೇಕಿತ್ತಾನೆ. ಈಗ ರೈತರು ಹೋರಾಟ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಆ ಇವರು ಇಂಜಿನಿಯರ್ಗಳು ಎಚ್ಚೆತ್ಕೊಂಡಿರೋದೇನಿದೆ, ಎಷ್ಟು ನಿರ್ಲಕ್ಷ್ಯ ಅನ್ನೋದು ನಮಗೆ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಬಂಧುಗಳೇ, ಭಾಳ ಭಾಳ ಸರಳವಾಗಿ ಹೇಳೋದಾದರೆ, ಏನಾರ ಹೂಳು ತುಂಬಿದ್ರೆ ಅದು ನಾವೇ ತೆಗ್ಸ್ಕೋಬೇಕು, ಜಂಗಲ್ ತೆಗೆದಿದ್ರೆ ಅದು ನಾವೇ ತೆಗ್ಸ್ಬೇಕು, ಚಾನಲ್ ಏನಾರ ಯಾರು ಟ್ಯೂಬ್ ಹಾಕಿದ್ರೆ ಅದನ್ನ ನಾವೇ ನಿಲ್ ನಾವೇ ಅದನ್ನ ಬಂದ್ ಮಾಡಿಸ್ಬೇಕಾಗಿದೆ. ಇಷ್ಟೆಲ್ಲ ನಾವೇ ಮಾಡ್ಬೇಕಾದ್ರೆ ಮತ್ತು ಇಂಜಿನಿಯರಿಂಗ್ ಇಲಾಖೆ ಯಾಕೆ, ಸರ್ಕಾರ ಯಾಕೆ ಅನ್ನೋ ಪ್ರಶ್ನೆ ಭಾಳ ಸಹಜವಾಗಿ ಮೂಡ್ತತಿ. ಆ ದೃಷ್ಟಿಯಿಂದ ಈಗ ಏನು ಅಲ್ಲಿ ಏನು ನಾವು ಗುರುತಿಸ್ತಾ ಇರೋದು ಏನಂದರೆ, ಆ ಟ್ಯೂಬ್ ಹಾಕೋದು ಅದು ಮೂವತ್ತು ಕ್ಯೂಸೆಕ್ಸ್ ಅಂದರೆ ಅದು ನೆಗ್ಲಿಜಬಲ್ಲೇ. ನೂರ ಎಂಬತ್ತಾರು ಅಡಿ ಎಪ್ಪತ್ತೊಂದು ಟಿ ಎಮ್ ಸಿ ನೀರ ಡ್ಯಾಮ್ಗೆ ಮೂವತ್ತು ಕ್ಯೂಸೆಕ್ಸು ಭಾಳ ತುಂಬ ಅದು ತುಂಬ ಗಂಭೀರವಾಗಿ ತಗೊಳ್ಳೋಂಥ ಸಂಗತಿ ಅಲ್ಲ. ಆದರೆ ಅಲ್ಲಿ ಟ್ಯೂಬ್ ಹಾಕೋದ್ರಿಂದ ಇವು ಬಲದಂಡೆ ಭದ್ರಾ ಬಲದಂಡೆ ನಾಲೆಯಲ್ಲಿ ನೀರು ಹರಿಯೋ ವೆಲಾಸಿಟಿ ಮೇಲೆ, ವೇಗದ ಮೇಲೆ ದುಷ್ಪರಿಣಾಮ ಬೀರೋದ್ರಿಂದ, ಮತ್ತು ಆ ಟ್ಯೂಬ್ ಇವತ್ತು ಓಪನ್ ಮಾಡಿದ್ದು ಮುಂದಿನ ದಿನಗಳಲ್ಲಿ ಅಷ್ಟಕ್ಕೆ ಸೀಮಿತ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಈ ಎಲ್ಲ ಕಾರಣಗಳಿಂದ ನಾವು ಇವತ್ತು ದಾವಣಗೆರೆ ಜಿಲ್ಲೆಯಿಂದ ಇರ್ಬೋದು, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು ಭದ್ರಾ ಅಚ್ಚುಕಟ್ಟುದಾರರು ಹೋರಾಟ ಮಾಡ್ತಾಯಿದ್ದಾರೆ, ಮಲೆಬೆನ್ನೂರು ಭಾಗದವ್ರು ಇವತ್ತೇನು ರ್ಯಾಲಿನ ಇಟ್ಕೊಂಡಿದ್ದಾರೆ. ಈ ಮೂಲಕ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳ ಜೊತೆಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಸಭೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನನ್ನ ಒತ್ತಾಯ ಏನಂದರೆ, ನಿಮ್ದೆಲ್ಲರದ್ದು ಸಹಮತ ಇದ್ದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ನಾವು ಹೋಗಿ ಭೇಟಿ ಮಾಡೋದಲ್ಲ, ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಬಿ ಆರ್ ಪಿಗೆ ಬಂದು ಆ ಟ್ಯೂಬ್ ನೋಡಿ ಅವರೇ ಮೀಟಿಂಗ್ ಮಾಡಲಿ ಅನ್ನೋದು ನಂದು ಒತ್ತಾಯ. ಇಲ್ಲಿಂದ ರೈತರು ಬೆಂಗಳೂರಿಗೆ ಹೋಗೋದಲ್ಲ, ಡಿ ಕೆ ಶಿವಕುಮಾರ್ ಅವರು ಬರಲಿ, ಆಮೇಲೆ ಅವರೇ ಬರಬೇಕು. ಚುನಾವಣೆ ಸಂದರ್ಭದಲ್ಲಿ ಹಗಲು ರಾತ್ರಿ ಮನೆ ಮನೆಗೆ ಹೋಗೋ ಎಲ್ಲ ಜನಪ್ರತಿನಿಧಿಗಳು ಈಗ ಇಂಥ ಸಂದರ್ಭಗಳಲ್ಲಿ ಬೆಂಗಳೂರಿಗೆ ಬರ್ರಿ, ದಾವಣಗೆರೆಗೆ ಬರ್ರಿ ಅನ್ನೋದೇನಿದೆಯಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ತಾಂತ್ರಿಕ ತಂಡದ ಜೊತೆಗೆ ಬಂದು ಪರಿಶೀಲಿಸಿ ಅಲ್ಲಿ ರೈತರ ಸಭೆನ ಕರಿಬೇಕು, ಆ ಜನಪ್ರತಿನಿಧಿಗಳ ಸಭೆ ಕರಿಬೇಕು. ಮತ್ತು ಯಾವ ರೀತಿಯಾಗಿ ಅಲ್ಲಿ ಮೊದಲೇ ಸರ್ಕಾರ ಆದೇಶ ಮಾಡ್ಬೇಕಾದ್ರೆ ಎರಡು ಆಯ್ಕೆಯನ್ನು ಕೊಟ್ಟಿದೆ. ಒಂದು ಜಲಾಶಯದಿಂದನಾರ ತಗೋಬೋದು ಅಥವಾ ನಾಲೆಯಿಂದನಾರ ತಗೋಬೋದು ಅಂತ ಸರ್ಕಾರನೇ ಆ ಅವಕಾಶಗಳು ಕಲ್ಪಿಸ್ಬೇಕಾದ್ರೆ ತಾಂತ್ರಿಕವಾಗಿ ಅದು ಅವಕಾಶ ಇದೆ ಅನ್ನೋದು ನಮಗೆ ಗೊತ್ತಾಗೋದ್ರಿಂದ ನಾವೆಲ್ಲರೂ ಒತ್ತಾಯ ಮಾಡೋದೇನೆಂದರೆ, ಕುಡಿಯೋ ನೀರಿಗೆ ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ನೀವು ಏನು ನೀರು ತಗೊಳ್ತೀರಿ ಅದನ್ನು ಜಲಾಶಯದಿಂದ ತಗೊಳ್ಳಿ, ಈ ನಾಲೆಯಿಂದ ತಗೊಳೋದು ಬೇಡ. ಇಲ್ಲಿ ದಾವಣಗೆರೆ ಅಥವಾ ಸುತ್ತಮುತ್ತಲ ಗ್ರಾಮಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಕುಡಿಯುವ ನೀರಿನ ಯೋಜನೆಗಳಿಗೆ ನಾಲೆಗಳಿಂದ ಪ ಅನುಮತಿ ಕೇಳಿದಾಗ ಕೊಡದೇ ಇರೋಂಥ ಅನೇಕ ಪ್ರಕರಣಗಳಿದಾವೆ. ನಾಲೆಯಿಂದ ನೀರು ಕೊಟ್ಟರೆ ಟೇಲ್ ಎಂಡ್ ಕೊನೆ ಭಾಗದ ರೈತರಿಗೆ ಸಮಸ್ಯೆ ಆಗುತ್ತೆ ಅಂತ ಅನೇಕ ಸಂದರ್ಭಗಳಲ್ಲಿ ಹೇಳಿರೋದುಂಟು. ಆದರೆ ಈ ವಿಷಯಕ್ಕೆ ಯಾಕೆ ಅವರು ಅದನ್ನು ಗಮನಿಸ್ತಾ ಇಲ್ಲ? ಇಂಜಿನಿಯರಿಂಗ್ ಜ ಭದ್ರಾ ಜಲಾಶಯದ ಇಂಜಿನಿಯರ್ಗಳನ್ನ ಕಣ್ಣು ತಪ್ಪಿಸಿ ಅಥವಾ ಕೈ ಮೀರಿ ಯೋಜನೆ ಆಗಿದೆಯಾ, ಅಥವಾ ಈ ಅಧಿಕಾರಿಗಳಿಗೆ ಅಷ್ಟು ಆ ಮಾಹಿತಿ ಇರಲಿಲ್ವಾ? ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಮಾಹಿತಿ ಇರಲಿಲ್ವಾ? ಇದ್ದಾಗ್ಯೂ ಕೂಡ ಇದನ್ನ ವಿರೋಧ ಮಾಡಿದರೆ ನನ್ನ ವರ್ಗಾವಣೆ ಮಾಡ್ತಾರೆ ಅನ್ನೋ ಭಯದಿಂದ ಅವ್ರು ಒಪ್ಕೊಂಡಿದಾರ? ಈ ಎಲ್ಲ ಪ್ರಶ್ನೆಗಳು ಭಾಳ ಸಹಜವಾಗಿ ಮೂಡುತ್ತೆ. ಆ ಕಾರಣದಿಂದ ಯಾರ್ಯಾರು ಇಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ ಅಧಿಕಾರಿಗಳು, ಅವ್ರ ಮೇಲೆ ಶಿಸ್ತಿನ ಕ್ರಮ ಆಗಬೇಕು. ಆ ಟ್ಯೂಬ್ನ ಕ್ಲೋಸ್ ಮಾಡಿ ಜಲಾಶಯದಿಂದ ನೀರು ತಗೋಬೇಕು ಅಂತ ಒತ್ತಾಯ ಮಾಡ್ತೇನೆ.
ಈಗ ಅರ್ಜೆಂಟಾಗಿ ಖಾಲಿ ರಿಪೇರಿ ಮಾಡಿಸಕ್ಕೆ.
ಅದು.